ಹೇಳಿದ್ನಲ್ಲ ನಾಳೆ
Jadaganahalli, ಇದು ಚಿಕ್ಕಮಗಳೂರು ತಾಲೂಕಲ್ವಾ?
ಚಿಕ್ಕಮಗಳೂರು ತಾಲೂಕು.
ಜಡಗನಹಳ್ಳಿ. ನೀವು ಎಲ್ರಿಗೂ ನೀವೆಲ್ಲ ಓಕೆ, ಹಿಡ್ಕೊಳ್ಳಿ ಸ್ವಲ್ಪ ಇದನ್ನು. ದೇವಸ್ಥಾನ ಯಾವ ದೇವಸ್ಥಾನ ಇದು? ರೀಕನ್ಸ್ಟ್ರಕ್ಷನ್ ಆಗ್ಬೇಕಾ ಏನು ತೋರಿಸ್ಬೇಕಾ ಇದನ್ನ?
ಆಕ್ಚುಲಿ ರಿಜಿಸ್ಟ್ರೇಷನ್ಗೆ ಪ್ಲಾನ್ ಮಾಡಿದೀವಿ.
ಹಾ
ಆ ಫ್ಯಾಕ್ಟ್ರಿಯಿಂದ ಫಂಡ್ ಬರ್ತಿದೆ.
ಹಾ ಹಾ
ಅದಕ್ಕೆ ನಾನೀಗ ವಾಸ್ತು ಪ್ರಕಾರ ಮಾಡಬೇಕು, ಡಿಗ್ರಿ ಎಲ್ಲ ನೋಡ್ಕೊಂಡು ಮಾಡಿಸ್ಬೇಕು ಅಂತ ಹೇಳಿ.
ಇದಕ್ಕೆ ಚೆನ್ನಾಗಿ ಬರುತ್ತೆ, ಆಗತ್ತೆ, ಫಸ್ಟ್ ಕ್ಲಾಸ್ ಆಗುತ್ತೆ. Don't worry, ತಲೆ ಕೆಡಿಸ್ಕೋಬೇಡಿ, ಫಸ್ಟ್ ಕ್ಲಾಸ್. ಟೀಚರ್ ಬಿಡಿ. ಹಾ,
ಈಗಿಂದ ಪರವಾಗಿಲ್ಲ, ಒಂಚೂರು ಮಾಡ್ತಿದ್ದಾರೆ.
ಅಲ್ಲ, ಈಗ ಚೆನ್ನಾಗಿ ನಡೀತೆ, ಬಟ್ ಸ್ವಲ್ಪ ಕುಂಟದ ಇದಕ್ಕೆ ಅಂತ ಹೇಳ್ತೀನಿ ನೋಡಿ. ಸ್ವಲ್ಪ ಕುಂಟದ ಇದಕ್ಕೆ ಅಂತಂದ್ರೆ ಇದು ಈಸ್ಟ್ ಅಲ್ವಾ ಇದು?
ಹೌದು.
ಸರಿ, ಎಂಟ್ರಿ ಅಲ್ಲಿ ತಗೊಂಡಿದ್ದೀರಿ, ಮೇನ್ ಎಂಟ್ರಿ ಇದೆನಾ?
ಅದು ಸುಮಾರು ವರ್ಷಗಳಿಂದ ಮಾಡಿರೋದು ಈಗ.
ಮೈನ್ ಎಂಟ್ರಿ, ಸರಿ. ಎಂಟ್ರಿ ತಗೊಂಡಾಗ ನೋಡಿ, ಅಲ್ಲಿ ಎಂಟ್ರಿ ಬರ್ತೇವೆ ನಾವು.
ಅದೇ ಸರ್, ಈಗ ಕಾಂಪೌಂಡ್ ಬೇಕಾದ್ರೆ ಒಂದು ಸೌತ್ ಆಫ್ ಸೌತ್ ಅಲ್ಲಿ ಮಾಡಬೇಕು ಅನ್ನೋದು ನನ್ನ ಕಾನ್ಸೆಪ್ಟ್.
ಹಾ, ಅಲ್ಲಿ ಎಂಟ್ರಿ ಆಗ್ತೀವಲ್ವಾ ನಾವು? ಹಾ,
ಸೌತ್ ಆಫ್ ಸೌತ್ ಮಾಡಿದ್ರೆ ಸ್ವಲ್ಪ ಬಿಸಿ ಆಗುತ್ತೆ ಅನ್ನೋ ತರ ಇದು. ಬಟ್ ನಾನೇನಂದ್ರೆ ಅಲ್ಲಿ ರೋಡು ಮತ್ತೆ ಇಲ್ಲಿ ರೋಡು, ಅಂದ್ರೆ ಫೋರ್ ಸೈಡ್ಸ್ ರೋಡ್ ಮಾಡ್ಬೇಕು ಅನ್ನೋ ಕಾನ್ಸೆಪ್ಟ್ ನನಗೆ.
ಏನು? ಹಾ ಹಾ, ಎಲ್ಲ ರೋಡ್ ಇದೆಯಾ?
ರೋಡ್ ಮಾಡ್ಬೇಕು.
ರೋಡ್ ಪೂರ್ತಿ ಹೋಗುತ್ತಾ?
ಹಿಂಗ್ ಹೋಗಲ್ಲ, ಹಿಂಗ್ ಮತ್ತೆ ಟರ್ನ್ ಆಗಿ ಇಲ್ಲಿ ಕನೆಕ್ಟ್ ಆಗ್ಬೇಕು.
ಯೂಸ್ ಆಗಲ್ಲ, ಮಾಡಬೇಡಿ, ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.
ಅದು ಬಲವಂತವನ್ನ ತಂದಾಗ ಏನಾಗುತ್ತೆ? ಬಲವಂತ ಡ್ರಿಪ್ಸ್ ಚೆನ್ನಾಗಿದ್ದರೆ ಡ್ರಿಪ್ಸ್ ಕೊಡೋದೇನಿದೆ ಅಲ್ವಾ? ಸೊ ಹಾಗಾಗಿ ಈ ಟ್ರ್ಯಾಕ್ ಬಹಳ ಚೆನ್ನಾಗಿದೆ.
ಇದು ಸಾಕು, ಅದು ಸಾಕಲ್ವಾ?
ಅದು ಎಂಟ್ರಿ ಕೊಡಕ್ ಬರಲ್ಲ, ಅದು ಒಂದೇ ಎಂಟ್ರಿ ಕೊಡಕ್ ಬರೋದಿಲ್ಲಿ.
ಹಾ, ಈಗ ಸೌತ್ ಈಸ್ಟ್ ಬೇಡ ಅಂದ್ರೆ
ಯಾವುದೇ ಕಾರಣಕ್ಕೂ ದಾರಿದ್ರ್ಯ ಅದು.
ನಾರ್ತ್ ವೆಸ್ಟ್ ಸೌತ್ ವೆಸ್ಟ್ ಆಗುತ್ತೆ.
ಇದೇ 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 ಕೊಡ್ಬೇಕೀಗ, ಸರಿನಾ?
ಈಗ ಅಲ್ಲಿ ಕಾರ್ನರ್ ಬೇಕಾ ಇಲ್ಲ ಇದೇ ಬೇಕಾ? ಇಲ್ಲಿ
ಹೇಳ್ತೀನಿ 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 ಹೇಳ್ತೀನಿ. ಸೆಂಟ್ರದಿಂದ ಈ ಕಡೆ ಎಲ್ಲಿ ಬೇಕಾದ್ರೆ ತಗೋಬೋದು, ತೊಂದರೆ ಏನಿಲ್ಲ.
ಈಗ ಸೆಂಟರ್ ಈ ಕಡೆ ಇದೆ, ಕಾರ್ನರ್ಗೆ ಹಾಕೋಣ ಅಂತ ನಾವು.
ಸೆಂಟ್ರ್ ಅದಿರ್ಲಿ, ತೊಂದರೆ ಏನಿಲ್ಲ, ಇರ್ಲಿ.
ಅದೇ.
ಅಲ್ಲಿಂದಲೂ ದೊಡ್ಡ ಗೇಟ್ ತಗೋಣ, ದೊಡ್ಡ ಗೇಟ್ ತಗೋಣ, ತೊಂದರೆ ಏನಿಲ್ಲ.
ಹಾ, ನೋಡಿ ನಾರ್ತ್ ಎಲ್ಲ ಮರಗಳೆಲ್ಲ
ಎಲ್ಲ ಒಂದ್ ಕಡೆಯಿಂದ ಕ್ಲೀನ್ ಮಾಡಿ. ಮತ್ತೆ ಇದೇನಿದು ನಾಗರಕಟ್ಟೆ ಅಲ್ವಾ?
ಇಲ್ಲಿ ಮತ್ತೆ ಬಂದು ಮರದ್ದು ಅವಾಗಿಂದಲೂ ಹಾಕಿರೋದು.
ಸರಿ, ಇಲ್ಲಿ ಇರ್ಬೇಕಾ ಹಿಂಗೆ ಇರ್ಬೇಕಾ ಇದು?
ಅದು ಚೇಂಜ್ ಮಾಡಕ್ಕೆ ಸ್ವಲ್ಪ ಕಷ್ಟ, ಮರ ಮುಟ್ಟಕ್ಕೆ ಇರ್ತಾರೆ, ಅದು ಸುಲಭ ಇಲ್ಲ ಮುಟ್ಟೋದು.
ಹಾ, ಅಲ್ಲ ಇರ್ಲಿ, ಅವರವರು ನಂಬಿಕೆಗೆ ನಾವ್ಯಾರು ಮಾತಾಡೋದು, ಒಳ್ಳೇದು ಕೆಟ್ಟದ್ದು ಅನ್ನೋದು ಹೆಂಗ್ ಗೊತ್ತಾ, ಅವರ ನಂಬಿಕೆ ಮೇಲೆ ಹೋಗ್ತಾ ಇರುತ್ತೆ.
ಹಾ, ಹೌದು ಹೌದು. ಈಗ ಜಾಗ ಅಲ್ಲಿವರೆಗೂ ಎಕ್ಸ್ಟೆಂಡ್ ಮಾಡಿದೀನಿ, ಮಣ್ಣು ನೋಡಿದ್ರು ಇಲ್ಲಿಂದ ಅಲ್ಲಿವರೆಗೂ ಇದೆ.
ಒಂದು ಎಕ್ಸ್ಟೆಂಡ್ ಮಾಡೋದು, ಅದೊಂದು ಎಕ್ಸ್ಟೆಂಡ್ ಮಾಡೋದಲ್ಲ, ನೀವು ಅದ್ರ ಲೆವೆಲ್ಗೆ ಇಲ್ಲಿಂದ 10 ಅಡಿ ಇದ್ರ ಏನ್ ಮಾಡ್ತೀರೋ ನೀವು, ಈ ರೌಂಡ್ ಮಾಡಿದ್ವಲ್ವ ಈಗ, ರೌಂಡ್ ಇಂದ 5 ಅಡಿ ನಾವು ಫುಲ್ ಸ್ಕ್ವೇರ್ ಕೊಡಿ ನನಗೆ, ಸ್ಕ್ವೇರ್ ಕೊಡಿ, 5 ಅಡಿ ಸ್ಕ್ವೇರ್ ಕೊಡಿ ನನಗೆ ಸಾಕು.
ಹಾ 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 ಹ್ಮ್ ಹೌದು. ಹ್ಮ್
ಅಲ್ಲಿ ಸ್ಟ್ರೈಟ್ ಕೊಟ್ಬಿಡಿ, ಅಲ್ಲಿಂದ ಕೊಡೋದ್ ಬೇಕಾಗಲ್ಲ ನನಗೆ.
ಎಕ್ಸ್ಟ್ರಾ ಬೇಡವಾ?
10 ಅಡಿ ಕೊಟ್ರು ಓಕೆ, ತೊಂದ್ರೆ ಏನಿಲ್ಲ.
ಅದು ಅಲ್ಲಿವರೆಗಿದೆ, ಅಂದ್ರೆ ಎಕ್ಸ್ಟ್ರಾ ಬರುತ್ತೆ.
ಅಲ್ಲಿವರೆಗಿದ್ರೆ ಆ ಸ್ಕ್ವೇರ್ ಕೊಡಿ ನನಗೆ, ಅದೆಲ್ಲ ಮಣ್ಣಾಗಿ ಕೊಟ್ಬಿಡಿ, ತೊಂದ್ರೆ ಏನಿಲ್ಲ.
ಇಲ್ಲ ಮಾಡ್ತೀನಿ, ಅದು ಮಾಡ್ತೀನಿ.
ಕೊಟ್ಮೇಲೆ ನಾನು ಪ್ಲಾನ್ ಇದು ಮಾಡ್ಕೊಡ್ತೀನಿ, ಕಾಂಪೌಂಡ್ಗೆ ಮಾಡ್ಕೊಡ್ತೀನಿ.
ಹಾಂ
ಬಹಳ ಚೆನ್ನಾಗಿ ನಡೀತ್ರಿ ಇದು.
ಅಂಡ್ ಇದು ಕಲ್ಯಾಣಿ ಒಂದು ಮಾಡಿ ಪ್ಲಾನ್ ಮಾಡಿದಿರಿ, ಬಟ್ ಇದು ನಾರ್ತ್ ವೆಸ್ಟ್ ಆಗ್ಬಿಡುತ್ತಲ್ಲ ಅಂತ ಅಲ್ಲಿ ಪ್ಲಾನ್ ಮಾಡ್ಬೇಕು.
ಯಾವುದು?
ಇದು ಇದು ಈಗ ಈ ಬಾಕ್ಸ್ ಬಿಟ್ಟಿದೀವಲ್ಲ, ಈ ಬಾಕ್ಸ್ ನ ಕಲ್ಯಾಣಿ ಮಾಡ್ಬೇಕು ಅಂತ ಅನ್ಕೊತೀನಿ.
ಹಾ, ಇಲ್ಲಿ ಲೆವೆಲ್ ಇರುತ್ತಲ್ವಾ ಇದು?
ಇರುತ್ತೆ ಇರುತ್ತೆ, ಈ ಜಾಗ ಇರುತ್ತೆ.
ಹಾ,
ಇಲ್ಲಿ ಇದೆಯಲ್ಲ ನಾರ್ತ್ ವೆಸ್ಟ್ ಅಲ್ಲಿ ಓಕೆನಾ ಅಂತ ಆಗುತ್ತೆ ಇದು.
ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಅಲ್ಲ, ಎಲ್ಲ ಚೆನ್ನಾಗಿದೆ ಅಲ್ಲ.
ಇಲ್ಲೇ ಕಲ್ಯಾಣಿ ಮಾಡ್ಲಾ ನಾನು?
50% ಈ ಕಡೆ ಇರ್ಲಿ, ತೊಂದ್ರೆ ಏನಿಲ್ಲ.
ತಗೊಬೇಕು, ನಾನು ಮಣ್ಣು ಹಾಕ್ಬಿಡ್ತೀನಿ ಫಸ್ಟ್.
50ಯಿಂದ ಈ ಕಡೆ ಇರ್ಲಿ ಎಲ್ಲ. 50ಯಿಂದ ಈ ಕಡೆ ಎಲ್ಲ ತಗೊಂಡ್ಬಿಡಿ. ಇದೆ ಇಲ್ಲ, ಎಲ್ಲ ತಗೋಬೋದಲ್ವಾ?
ಇಲ್ಲಿ ತಗೊಂಡು ಇಷ್ಟು ತಗೊಂಡು ಅಂದ್ರೆ ಇಷ್ಟು ಕೆರೆ ಬಿಡ್ಬೋದು, ಇಷ್ಟು ಫುಲ್ಲು ವಾಟರ್ ಬಿಡ್ಬೋದು.
ಇಷ್ಟದ 50ಯಿಂದ ಈ ಕಡೆ ತಗೊಳ್ಳಿ, ಚೆನ್ನಾಗಿರುತ್ತೆ, ಬಹಳ ಚೆನ್ನಾಗತ್ತೆ. ಹಿಡ್ಕೊಂಡ್ರೆ ಇದೆಲ್ಲ ಮಾಡ್ಕೋಬೇಕು, ಭಾರಿ ಇಂಪಾರ್ಟೆಂಟ್. ಇದನ್ನ ಸ್ವಲ್ಪ ಶೇಪ್ ಮಾಡ್ಕೊಂಡ್ರೆ ಒಂದು ಈ ದೇವಸ್ಥಾನ ಕಟ್ಟೋ ಕೂಡ ಒಳ್ಳೆ ಅನುಕೂಲ ಆಗುತ್ತೆ, ಒಳ್ಳೆ ಚೆನ್ನಾಗಿ ನಡೆಯುತ್ತೆ.
ಆ ಶೇಪ್ ಮಾಡ್ತೀನಿ.
ಇಲ್ಲಿ ಹೇಳಿಕೆಗಳು ಚೆನ್ನಾಗಿ ನಡೀತವೆ. ಅರ್ಥ ಆಯ್ತಾ? ನಾನು ಹೇಳೋದು, ನಾವೇನಾದ್ರೂ ಮಾಡ್ತೀವಲ್ವ, ಇದು ಹೋಮ ಸುಡೋದ ಇಲ್ಲೇ ಇರ್ಬೇಕಾ?
ಹೌದಲ್ಲ? ಇಲ್ಲ, ನಾನು ಪ್ಲಾನ್ ಚೇಂಜ್ ಮಾಡೋದಕ್ಕೋಸ್ಕರ ನಿಮ್ಗೆ ಪ್ರಾಪರ್ ಆಗಿ ಆಗ್ಲಿ ಅಂತ.
ಸರಿ, ಈಗ ನಾನು ಹೇಳೋದು ಅವರ ನಂಬಿಕೆ ಅಂತ ಹೇಳ್ತೀನಲ್ವಾ ನಾನು.
ಹಾ ಹಾ
ಇಲ್ಲಿ ಮಾಡಕ್ ಬರಲ್ಲ ಇಲ್ಲಿ, ಅರ್ಥ ಆಯ್ತಾ? ಮಾಡಿದ್ರೆ ಇದನ್ನ ಸ್ವಲ್ಪ ದೇವಸ್ಥಾನ ಇದೆಲ್ಲ ತೆಗಿತೀರ ಹೆಂಗೆ?
ದೇವಸ್ಥಾನ ತೆಗೆದಿಲ್ಲ, ಸುತ್ತಮುತ್ತ ಮಾತ್ರ ಅಲ್ಟ್ರೇಷನ್ ಮಾಡ್ತಾ ಇದ್ದೀನಿ.
ಕೇಳೋದಿಲ್ವಾ? ಸುತ್ತಮುತ್ತ ಆಲ್ಟ್ರೇಷನ್ ಮಾಡ್ತೀರಿ, ಸರಿ. ಸಾಧ್ಯವಾದಷ್ಟು ಇದನ್ನ ಇನ್ನು ಸ್ವಲ್ಪ ಈ ಕಡೆ ಹಾಕೊಳ್ಳೋಕೆ ಬರ್ತಾ
ಈ ಸೈಡಲ್ಲಿ ಹಾಕ್ಬೋದಾ?
ಅಲ್ಲ, ಮಾಡಕ್ ಬಂದ್ರೆ ಒಂದು, ಎರಡನೇ ಆಪ್ಷನ್ನು ಈ ಕಡೆ ಮಾಡ್ಬೋದು, ತೊಂದ್ರೆ ಏನಿಲ್ಲ.
ಎದುರುಗಡೆ ಅಲ್ಲಿ ಮಾಡ್ಬೋದಾ?
ಇದನ್ನ ತೆಗೆದು ಈ ಕಡೆ ಮೇನ್ ಗೇಟ್ ಮಾಡ್ಕೊಂಡು ಫಸ್ಟ್ ಕ್ಲಾಸ್ ಆಗಿ
ಅಲ್ಲಿ ಕಾರ್ ಮಾಡ್ಬೇಕಾಗತ್ತಾ?
ಎಂಟ್ರಿ ಆಗ್ಲಿ. ಆ ಟ್ಯಾಂಕ್ ತೆಗಿಯೋಣ, ಆ ಟ್ಯಾಂಕ್ ಎಲ್ಲ ಪೂರ್ತಿ ತೆಗಿಯೋಣ, ಇರ್ಲಿ.
ಬೋರ್ ಇದೆ, ಬೋರ್ ಇದೆ,
ಸ್ವಲ್ಪ ಕಿತ್ತಾಟಗಳು ಹೆಚ್ಚು ಕಡಿಮೆ ಆದ್ರೆ ನಡ್ಕೊಂಡ್ರೆ ಸ್ವಲ್ಪ ಒಬ್ರಿಗೊಬ್ಬರಿಗೆ ವೈಷಮ್ಯ ಬರೋ ಚಾನ್ಸ್ ಇರುತ್ತೆ, ಸ್ವಲ್ಪ ಹುಷಾರಾಗಿ ಮಾಡಿ, ಸರಿನಾ? ಯಾರು ಜಾಸ್ತಿ ದಿನ ಅದ್ರ ಬಗ್ಗೆ ಇದ್ ಮಾಡಕ್ ಹೋಗ್ಬೇಡಿ. ಇದನ್ನ ಟ್ಯಾಂಕ್ ಅಂತ ತೆಗೆದ್ಬಿಟ್ಟು ಟ್ಯಾಂಕ್ ತೆಗೆದು ಆ ಕಡೆ ಅದು ಹೈಟ್ ಮಾಡಿ ಸ್ವಲ್ಪ ಹಾಕೋಣ.
ಹೈಟ್ ಮಾಡಕ್ಕೆ
ಕಟ್ಟೆ ಮಾಡಿದಲ್ವಾ, ಆ ಟೈಪ್ ಕಟ್ಟೆ ಮಾಡಿ ಹಾಕೋಣ ಅಂತೆ, ಸರಿನಾ? ಅಲ್ಲಿಂದ ಟೋಟಲ್ ಆಗಿ 15 ಅಡಿ ಟೋಟಲ್ ಕ್ಲಿಯರ್ ಮಾಡ್ಕೊಟ್ಬಿಡಿ ನನಗೆ.
ಕೆಲದ ಮರ ಎಲ್ಲ ಸಿಗ್ಬೋದು,
ನಾನು ರೋಡ್ ಕೊಡಿ, ಆ ರೋಡಿಂದ ಫಸ್ಟ್ ಕ್ಲಾಸ್ ಹೋಗಿ ನಾಗರಕಟ್ಟೆಗೆ ಸ್ಟ್ರೈಟ್ ಆಗಿ ಹೋಗ್ಲಿ. ನಾಗರಕಟ್ಟೆಗೆ ಅಲ್ಲಿಂದ ಬಂದ್ರೆ ಸ್ಟ್ರೈಟ್ ಆಗಿ ಹೋಗ್ಬೇಕು ನನಗೆ, ಅರ್ಥ ಆಯ್ತಾ? ಇಲ್ಲಿವರೆಗೂ ಕೊಡಿ, ಸರಿನಾ? ಇದು ಸಣ್ಣ ಗೇಟ್ ಕೊಡೋಣ, ಇಲ್ಲಿ ನಾಗರಕಟ್ಟೆಗೆ ಸಣ್ಣ ಗೇಟ್ ಕೊಡೋಣ. ಇದು ಎಷ್ಟಾಗಲಿದೆ? 4 ಫೀಟ್ ಇದೆ ಅನ್ಕೊಳ್ಳಿ. 4 ಫೀಟು ಈ ಗೇಟ್ನ 4 ಫೀಟ್ನ ಕೊಡೋಣ ಇಲ್ಲಿ ಸ್ಟ್ರೈಟ್ ಆಗಿ. ಮತ್ತೆ ಆಮೇಲೆ 10 to 15 feet ನಾವು ಹೆವಿ ಏನಾದ್ರು ಬಂದಾಗ ಬಹಳ ಜನ ವೆಹಿಕಲ್ಲು ಇನ್ನೊಂದು ಮತ್ತೊಂದು ಮಗದೊಂದು ಬಹಳ ಒಂದು ಕ್ರೌಡ್ ಆದಾಗ ಅಲ್ವಾ, ಸೊ ಬರ್ಲಿ, ಏನ್ ತೊಂದ್ರೆ ಏನಿಲ್ಲ.
ವೆಹಿಕಲ್ಸ್ ಒಳಗಡೆ ಬರಂಗ್ ಮಾಡಿ
ಫಸ್ಟ್ ಕ್ಲಾಸ್ ನಡೀತಾ ಬಿಡ್ರಿ, ಏನ್ ತಲೆ ಕೆಡಿಸ್ಕೋಬೇಡಿ. ಹ್ಯಾಪಿಯಾಗಿ ಮಾಡಿ, ಹ್ಯಾಪಿಯಾಗಿ ಮಾಡಿ. ಇದನ್ನೆಲ್ಲ ತೆಗೆಸ್ರಿ ಫಸ್ಟ್. ಅಲ್ಲಿಂದ ಆ ಫೆನ್ಸಿಂಗ್ ಮತ್ತೆ ಕೀಳ್ರಿ ಅದನ್ನ, ಆ ಮೂಲೆ ಫೆನ್ಸಿಂಗ್ ಕೀಳಿ, ಅಲ್ಲ ಆ ಮೂಲೆ ಫೆನ್ಸಿಂಗ್ ಕೀಳ್ರಿ ಅದನ್ನ.
ಶೇಪ್ ಮಾಡ್ತೀನಿ.
ಕಿತ್ರೆ ಒಂದು ಇದು ಮಾಡ್ತಂಗೆ ನಾವು, ಸರಿನಾ? ಬಹಳ ಚೆನ್ನಾಗಿದೆ ಇವ್ರೆ, ಇದೆಲ್ಲ ಬಹಳ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಏನು ತೊಂದರೆ ಏನಿಲ್ಲ. ಮಾಡಿಸ್ಬೇಕಾದ್ರೆ ಒಂದ್ ಕೆಲಸ ಮಾಡೋಣ, ಇದನ್ನ ಸ್ಟ್ರೈಟ್ ಆಗಿ ಸ್ಕ್ವೇರ್ ಮಾಡ್ಕೊಂಡು ಇಲ್ಲಿಂದ ಅಲ್ಲಿವರೆಗೂ, ಅಲ್ಲಿಂದ ಇಲ್ಲಿವರೆಗೂ.
ಮೋಲ್ಡ್ ಮಾಡಕ್ಕಾಗಿಲ್ಲ ಅಂದ್ರೆ ಶೀಟ್ ಹಾಕ್ಬೋದಾ ಆ ಶೇಪ್ಗೆ?
ಇಲ್ಲ ಬೇಡ, ಅದು ನಾನು ಹೇಳೋದು. ಆಗಿಲ್ಲ ಅಂತಂದ್ರೆ ಕಟ್ ಮಾಡೋಣ ಅದನ್ನ.
ಅಂದ್ರೆ ತುಂಬಾ ಕೇಳಿ, ಶಾಸ್ತ್ರ ಕೇಳಿ, ಅವನ್ನೆಲ್ಲ ಪರ್ಮಿಷನ್ ತಗೊಂಡು ಪರ್ಮಿಷನ್ ತಗೊಂಡು ಮಾಡ್ಬೇಕು. ಶೀಟ್ ಹಾಕೋದು ಹಾಕ್ಬೋದು, ಕಟ್ ಮಾಡೋದಕ್ಕೆ ತುಂಬಾ ಖುಷಿ
ಕಟ್ ಮಾಡೋದು ಬೇಡ ಬಿಡಿ ನೀವು, ಯಾಕಂದ್ರೆ ನೀವು ಆ ಟೈಪ್ ಇದ್ಮೇಲೆ ಕಟ್ ಮಾಡೋದು ಬೇಡ ಅಲ್ವಾ?
ತುಂಬಾ ಖುಷಿ ಬರುತ್ತೆ. ಮುಖಕ್ಕೆ
ಹಾ ಸರಿ ಆಯ್ತು, ನನಗೆ ಇದ್ರಲ್ಲಿ ಇದನ್ನು ಮಾಡ್ಬೋದಲ್ವಾ, ಏನ್ ಅದೇನ್ ದೊಡ್ಡ ವಿಚಾರ. ಅದನ್ನ
ನಿಲ್ಲಲ್ಲ, ಸಪೋರ್ಟ್ ಬೇಕಲ್ಲ.
ಸಪೋರ್ಟಿಂಗ್ ಆಲ್ರೆಡಿ
ರಾಡ್ ಕೊಡ್ತಾರಮ್ಮ, ರಾಡ್ ಕೊಡ್ತಾರೆ, ಮೇಸ್ತ್ರಿ ಕೇಳಿ.
ಗಾಡಿ ಸಪೋರ್ಟ್ ನಿಲ್ಲಲ್ಲ. ನಾವೇ ನಮ್ಗೆ ಬಿಲ್ಡಿಂಗ್ ಕಟ್ಟಬೇಕು, ಆ ರಾಡಿನ ಸಪೋರ್ಟ್ ಅದು ನಿಲ್ಲಲ್ಲ ಸಜ್ಜ.
ಹಾ ಹಾ
ಅಲ್ಲಿಂದ ಬಂದ್ರೆ ಅದು ರನ್ನಿಂಗ್ ಬಂದ್ರೆ
ಒಂದ್ ಕೆಲಸ ಮಾಡೋಣ, ಒಂದ್ ಕೆಲಸ ಮಾಡೋಣವಾ?
ಈ ಕಡೆ ಇಲ್ಲಿಗೆ ಕಾಲಂ
ಸಜ್ಜೆ ಕೊಡೋಣ, ಎರಡು ಕಾಲಮ್ ಕೊಟ್ಬಿಡೋಣ,
ಎರಡು ಕಾಲಮ್ ಕೊಟ್ಟು ಹಾಕ್ಬೇಕು.
ಹಾಕ್ಬೋದು.
ಎರಡು ಸ್ಟೀಲ್ ಕಾಲಮ್ಮು ದೊಡ್ಡ ಇದು ಕೊಡಿದ್ರು ಕೂಡ, ಇಲ್ಲ ಅಂದ್ರೆ ನೋಡಕ್ ಶೇಪ್ ಆಗಿ ಒಳ್ಳೆ ರೌಂಡ್ ಶೇಪ್ ಪರ್ಫೆಕ್ಟ್ ಆಗಿ ಕೊಡಿ, ತಪ್ಪೇನಿದೆ, ಚೆನ್ನಾಗಿ ಕೊಡಿ. ಕೆಳಗೆ 50%, ಟೋಟಲ್ 50% ಅಪ್ಗೆ ಸ್ಕ್ವೇರ್ ಕೊಡಿ, ಅಲ್ಲಿಂದ ರೌಂಡ್ ಶೇಪ್ ಕೊಡಿ, ಚೆನ್ನಾಗಿ ಕೊಡಿ.
ಈ ಬಾರಿ ಕೊಡ್ಬೇಕಲ್ಲ, ಈ ಬಾರಿ ಕೊಡ್ಬೇಕು.